ಹ್ಮ್, ಇದೇ ಮಾಡು, ಅಲ್ಲಿ ಸ್ಟಾರ್ಟ್ ಆಗಿರ್ಬೋದು ಮಾರ್ಚ್ ಫಸ್ಟ್.
I will tell you when to start, okay? Good job. Stand here.
ಇದನ್ನೀಗ ಓಪನ್ ಮಾಡಿ ನೋಡುವ ಇಲ್ಲಿದ್ದವ್ರು ಎಂತ ಕೊಡ್ತಾರೆ ಗಿಫ್ಟ್ ಆಗಿ ಅಂತೇಳಿ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಇವತ್ತು Kiaraನ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಡೇ, ಪೇರೆಂಟ್ಸ್ ಅಂತ ಇನ್ವೈಟ್ ಮಾಡಿದ್ದಾರೆ. ಅದಕ್ಕೆ ನಾವು ನಮ್ಮ ಗುಂಪು ಹೋಗ್ತಾ ಇದ್ದೇವೆ ಈಗ ಶಾಲೆಗೆ. ಹತ್ತು ಗಂಟೆ ಆಯಿತು, ಆಲ್ರೆಡಿ ಟೆನ್ ಸೆವೆನ್ ಆಯಿತು, ಲೇಟ್ ಆಯಿತು. ಇದೇ ಮಾಡು, ಅಲ್ಲಿ ಸ್ಟಾರ್ಟ್ ಆಗಿರ್ಬೋದು ಮಾರ್ಚ್ ಫಸ್ಟ್. ಸೊ ಹೋಗುವ, ತೋರಿಸ್ತಾನೆ, ಆದರೆ ತೋರಿಸ್ತಾನೆ ಅಲ್ಲೇ ಹೇಗೆ ನಡೀತದೆ ಸ್ಪೋರ್ಟ್ಸ್ ಡೇ ಅಂತೇಳಿ. ಸೊ ಹೋಗುವ ಬನ್ನಿ. ಮುಟ್ಟಿದೆವು Kiaraನ ಸ್ಕೂಲ್. Kiaraನ ಸ್ಕೂಲ್ ಮುಟ್ಟಿದ ಕೂಡಲೇ ಒಳ್ಳೆ ರೀತಿಯಲ್ಲಿ ಎಲ್ಲ ಜಿಗ್ಗವಾಗಿ ಡೆಕೋರೇಷನ್ ಮಾಡಿದ್ದಾರೆ. ಆ ಬಂದ್ರು ನೋಡಿ ಇವತ್ತಿನ ಚಾಂಪಿಯನ್ಸ್.
Let's put our hands together for them. They are amazing. They are amazing.
ಎಲ್ಲ ಮಕ್ಕಳಿಗೆ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಆಯ್ತಾ, ಅವರ ಫಸ್ಟ್ ಸ್ಪೋರ್ಟ್ಸ್ ಡೇ ನರ್ಸರಿಯಲ್ಲಿ. ಅದರಿಂದಾಗಿ ಅವರ ಮುಖದಲ್ಲಿ ತುಂಬ ಕನ್ಫ್ಯೂಷನ್ ಉಂಟು, ಎಂತ ಆಗ್ತಾ ಉಂಟು, ತಂದೆ ತಾಯಿ ಸಹ ಚಪ್ಪಳೆ ಹೊಡಿತಿದ್ದಾರೆ, ಟೀಚರ್ಸ್ ಸಹ ಓಡ್ತಿದ್ದಾರೆ, ಎಂತ ಆಗ್ತಾ ಉಂಟು ಅವರ ಮುಖದಲ್ಲೇ ಕನ್ಫ್ಯೂಷನ್ ಕಾಣ್ತಾ ಉಂಟು. ಈಗ ಫಸ್ಟ್ ಅವರಿಗೆ ನ್ಯಾಷನಲ್ ಆಂಥಮ್ ಪ್ಲೇ ಮಾಡ್ತಾರೆ, ಮಕ್ಕಳೆಲ್ಲ ಸರ್ತ ನಿಲ್ಬೇಕು. ಇಲ್ಲಿಯ U A national anthem play ಮಾಡ್ತಾರೆ. ಟೀಚರ್ ಜಾಬ್ ಅಂತೂ ತುಂಬ ಚಾಲೆಂಜಿಂಗ್. ಮಕ್ಕಳನ್ನೆಲ್ಲ ನಿಲ್ಲಿಸಿ ಅವ್ರಿಗೆ ಹೇಗೆ ನಿಲ್ಬೇಕು ಪೊಸಿಷನ್ ಎಲ್ಲ ಹೇಳಿಕೊಡುವಾಗಲೇ ಅರ್ಧ ಪೇಷನ್ಸ್ ಖಾಲಿಯಾಗಿ ಹೋಗ್ತದೆ. ಇಷ್ಟು ನಿಲ್ಲಿಸಿ ಆದ ಮೇಲೆ ಸಹ ಮಕ್ಕಳಿಗಂತೂ ಪೇಷನ್ಸ್ ಇಲ್ಲ ಅಲ್ಲ ಇಷ್ಟು ಹೊತ್ತು ನಿಲ್ಲಿಕ್ಕೆ. ಕೆಲವರು ತೂರಿಸುವುದಾದ್ರೆ ಕೆಲವರು ಆಚೆ ನೋಡ್ತಿದ್ದಾರೆ, ಕೆಲವರು ಆಚೆ ನೋಡುದಾದ್ರೆ ಕೆಲವರು ತಮ್ಮ ತಾಯಿಯನ್ನು ನೋಡಿ ಅಳ್ತಿದ್ದಾರೆ. ಹೀಗೆ ವಿವಿಧವಾದ ಮಕ್ಕಳೆಲ್ಲ ನೋಡ್ಲಿಕ್ಕೆ ಸಿಗ್ತಾರೆ ಸ್ಪೋರ್ಟ್ಸ್ ಡೇ ಅಲ್ಲಿ. ಗೇಮ್ಸ್ ಅಲ್ಲಿ ವಿನ್ನರ್ ಆಗ್ಲೇಬೇಕಂತೇಳಿ ಏನ್ ರೂಲ್ ಇಲ್ಲ ಅಲ್ಲ, ಮಕ್ಕಳು ಧೈರ್ಯ ತಕೊಂಡು ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ಅದು ಸಹ ಅವರ ಫಸ್ಟ್ ಸ್ಪೋರ್ಟ್ಸ್ ಡೇ, ಅದರಿಂದಾಗಿ ಅವರು ಆಲ್ರೆಡಿ ವಿನ್ನರೇ. ಯಾಕಂದ್ರೆ ಧೈರ್ಯ ಬೇಕಲ್ಲ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ, ಧೈರ್ಯ ಮಾಡಿ ಬಂದಿದ್ದಾರೆ. ಟೀಚರ್ಸ್ ಅಂತೂ ಇಲ್ಲಿ ಫುಲ್ ಆನ್ ಅಪ್ರಿಷಿಯೇಟ್ ಮಾಡ್ತಾನೇ ಇದ್ರು. ಮಕ್ಕಳನ್ನು ಮೇಲೆ ಇಟ್ಟಷ್ಟು ಅವರು ಒಳ್ಳೆ ರೀತಿಯಲ್ಲಿ ಎಂತ ಹೇಳಿದ್ರೆ ಸಹ ಎಕ್ಸಿಕ್ಯೂಟ್ ಮಾಡ್ತಾರಲ್ಲ, ಅದರಿಂದಾಗಿ ಮಕ್ಕಳನ್ನು ಮೇಲೆ ಇಟ್ಟುಕೊಂಡು very good very good, you are too good, that good, this ಕೂಡ ಹೇಳಿ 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 ಮಕ್ಕಳು ಒಳ್ಳೆ ರೀತಿಯಲ್ಲಿ, ಎಲ್ಲ ಮಕ್ಕಳು ಸಹ ಒಳ್ಳೆ ರೀತಿಯಲ್ಲಿ ಪರ್ಫಾರ್ಮ್ ಮಾಡಿದ್ರು.
ನೆಕ್ಸ್ಟ್ ಶಾಲೆಯಲ್ಲಿ ಅವ್ರಿಗೆ ಎಂತೆಲ್ಲ ಸಾಂಗ್ಸ್ ಕಲಿಸ್ತಾರೆ ಅದನ್ನೆಲ್ಲ ಇವತ್ತು ಹಾಡಿಸಿದ್ರು ಪೇರೆಂಟ್ಸ್ನವರ ಎದುರಲ್ಲಿ. ಯಾವ ಫಂಕ್ಷನ್ಗೆ ಸಹ ಮಕ್ಕಳು ಪರ್ಫಾರ್ಮ್ ಮಾಡಬೇಕಾದ್ರೆ ಅದರ ಹಿಂದೆ ಟೀಚರ್ಸ್ನವ್ರದ್ದು ಎಷ್ಟು ಎಫರ್ಟ್ಸ್ ಇರ್ತದಲ್ಲ, ಆ ಎಲ್ಲ ಎಫರ್ಟ್ಸಿಗೆ ದೊಡ್ಡ ಹ್ಯಾಟ್ಸ್ ಆಫ್. ಯಾಕಂದರೆ ಅಷ್ಟು ಟೈಮ್ ಇನ್ವೆಸ್ಟ್ ಮಾಡಿರ್ತಾರೆ ಮಕ್ಕಳನ್ನು ಟ್ರೈನ್ ಮಾಡಲಿಕ್ಕೆ.
ಚೆಲುವೆ ಕೊಡುವ ಹಸಿರು ಚಿಹ್ನೆ ಬೆಳಕಿಗಾಗಿ ನಾ ಓಡು ರೈಲು ಬದುಕಿನಲ್ಲಿ ಅವಳಿಗಾಗಿ. ಈ ಜೀವಕ್ಕೆ ಜೊತೆ ನೀನಿರಲು ನಾನೀಗ ಸಂಚಾರಿ, ಬಾನಾಚೆಗೆ ಹೊಸ ತಿರುವೊಂದು ಇರುವಂತೆ ನನಗಾಗಿ.
ಕಾಪಿರೈಟ್ ಬೀಳುವ ಕಾರಣ ಯಾವ ಒರಿಜಿನಲ್ ಸಾಂಗ್ ಸಹ ಹಾಕ್ಲಿಕ್ಕೆ ಆಗ್ತಿಲ್ಲ. ಅದರಿಂದಾಗಿ ನೀವು ಎಂಜಾಯ್ ಮಾಡುವ ಸಾಂಗೇ ಬ್ಯಾಕ್ಗ್ರೌಂಡ್ ಆಗಿ ಹಾಕ್ತಿದ್ದೇನೆ ಆಯ್ತಾ.
ಹಿಂದೆದ್ದು ಬಂದೋಳೆ ಪ್ರೀತಿಯ ಪರಮಾನ.
ನೆಕ್ಸ್ಟ್ ಬೇರೆ ಬೇರೆ ಗೇಮ್ಸ್ ಅನ್ನು ಪ್ಲಾನ್ ಮಾಡಿದ್ರೆ ಆಯ್ತಾ ಮಕ್ಕಳಿಗೆ, ಅದನ್ನೆಲ್ಲ ಆಡಿಸ್ತಾ ಇದ್ರು. ಕಿಯಾರಾಗೆ ಜಿಮ್ನಾಸ್ಟಿಕ್ ಮಾಡ್ಲಿಕ್ಕಿತ್ತು. ಬೇಗ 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 ಬಾ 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 ಬೇಗ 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 fast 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 fast. Thank you, bye. ಮಕ್ಕಳಿಗೆ ಪ್ರೈಸಸ್ ಎಲ್ಲ ಕೊಡ್ಲಿಕ್ಕೆ ಪೇರೆಂಟ್ಸ್ ಅನ್ನೇ ಕರೆಸಿದ್ರು, ಅವರವರ ಮಕ್ಕಳಿಗೆ ಅವರವರೇ ಪ್ರೈಸ್ ಕೊಡ್ಲಿಕ್ಕೆ. ಸೊ ಇದೊಂದು ಭಾರಿ ಸ್ಪೆಷಲ್ ಮೂಮೆಂಟ್. ಫಸ್ಟ್ ಪ್ರೈಸ್ ನನ್ನ ಮಗಳಿಗೆ, ಸೆಕೆಂಡ್ ಬಂದಿದ್ದಾಳೆ ಜಿಮ್ನಾಸ್ಟಿಕ್ ರನ್ ಅಲ್ಲಿ.
ಇರಲಿ ಬಾಳು ಬೆಳಗಿರಲಿ, ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ, ನೀವೆಂದು ಇರಬೇಕು ಸಂತೋಷದಿಂದ.
ಮಕ್ಕಳು ಡಾನ್ಸ್ ಮಾಡಲಿ, ಪರ್ಫಾರ್ಮ್ ಮಾಡಲಿ, ಮಾಡದೇ ಇರಲಿ, ಅವರ ನೋಡುದೇ ಒಂದು ಬೇರೆ ಲೆವೆಲ್ ಖುಷಿ ಅಲ್ಲ. ಮಕ್ಕಳಿಗೆ ಖಾಲಿ ಅಲ್ಲ, ಬಂದ ಪೇರೆಂಟ್ಸ್ಗೆ ಸಹ ಒಳ್ಳೆ ರೀತಿಯಲ್ಲಿ ಗೇಮ್ಸ್ ಎಲ್ಲ ಆರ್ಗನೈಸ್ ಮಾಡಿದ್ರು. ನಾನು ಸಹ ಒಳ್ಳೆ ರೀತಿಯಲ್ಲಿ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ಮಕ್ಕಳು ಶಾಲೆಗೆ ಹೋಗಬೇಕಾದ್ರೆ ತುಂಬ ಜನರ ಎಫರ್ಟ್ಸ್ ಇದರಲ್ಲಿ ಉಂಟು. ಎಸ್ಪೆಷಲಿ ತಾಯಿದು ಬೆಳಿಗ್ಗೆ ಬೇಗ ಎದ್ದು ಮಕ್ಕಳಿಗೆ ಇಷ್ಟವಾದ ಆಹಾರ ಎಲ್ಲ ಪ್ಯಾಕ್ ಮಾಡಿ, ಟೀಚರ್ದು ಸಹ ಎಫರ್ಟ್ಸ್ ಉಂಟು ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಬೆಳೆಸಿ ಅವರಿಗೆ ಒಳ್ಳೆ ರೀತಿಯಲ್ಲಿ ಕಲಿಸಬೇಕು. ಸೊ ಎಲ್ಲರ ಎಫರ್ಟ್ಸ್ ಮಕ್ಕಳನ್ನು ಒಂದು ಒಳ್ಳೆ ಸಕ್ಸಸ್ಫುಲ್ ಪರ್ಸನ್ ಆಗಿ ಮಾಡ್ತದಲ್ಲ.
ಇದು ಕಿಯಾರನ ಬೆಸ್ಟ್ ಫ್ರೆಂಡ್ ಆದ್ವಿಕಾ. ಅವಳಿಗೆ ಫಸ್ಟ್ ಪ್ರೈಸ್, ಕಿಯಾರನ್ಗೆ ಸೆಕೆಂಡ್ ಪ್ರೈಸ್. ಇಬ್ಬರು ಸಹ ಎಲ್ ಕೆ ಜಿಗೆ ಒಂದೇ ಸ್ಕೂಲಿಗೆ ಹೋಗ್ತಾ ಇದ್ದಾರೆ.
ನೂರೊಂದು
ತುಂಬ ಪ್ರೌಡ್ ಮೂಮೆಂಟ್ ಕಿಯಾರನ ಪೇರೆಂಟ್ಸ್ ಆಗಿ ನಮಗೆ. ವರ್ಡ್ಸಲ್ಲಿ ಹೇಳಲಿಕ್ಕೆ ಆಗುಲ್ಲ ಎಷ್ಟು ಖುಷಿ ಆಗ್ತಾ ಉಂಟು ಅಂತೇಳಿ.
ಆನಂದದಿಂದ.
ಸೂಪರ್ ಆಯ್ತು, ಎಲ್ಲ ಚೈಲ್ಡ್ಹುಡ್ ಮೆಮರೀಸ್ ಎಲ್ಲ ವಾಪಸ್ ಬಂದಾಗೆ ಆಯ್ತು. ಎಂತ ಕಲ್ಲು ಎತ್ತುತ್ತಿದ್ಯಾ? ಇದು ನಂಗೆ ಸಿಕ್ಕಿದ ಗಿಫ್ಟ್. ನಿನ್ನ ಮೆಡಲ್ ತೋರಿಸು ಬಾಲೆ. Wait wait, second prize win ಆದ್ಲು ಇವಳು. ಅಂದ್ರೆ ಫಸ್ಟ್ ಪ್ರೈಸ್ ಬರ್ಲಿಕ್ಕೆ ಆಗ್ಲಿಲ್ಲ, ನಾವು ಕೇಳುದು ಸಹ ಬಾರ್ದು, ಯಾಕೆಂದ್ರೆ ತಾಯಂದಿರು ಬಂದ್ರೆ ಹಾಗೆ ಅಲ್ಲ, ಮಕ್ಕಳು ನರ್ವಸ್ ಜಾಸ್ತಿ ಆಗುದು. ನಾನು ಎದುರಲ್ಲಿ ಕೂತಿದ್ದೆ, ನನ್ನ ನೋಡಿ ಹ್ಮ್, ಏನೋ ಮಾಡಿ ಹಾರುವಾಗ ಲೇಟ್ ಆಯ್ತು. ತುಂಬಾ ಖುಷಿ ಆಯ್ತು, ಒಂದು ಪೇರೆಂಟ್ಸ್ ರಿಯೂನಿಯನ್ ಆದಾಗೆ ಸಹ ಆಯ್ತು. ಎಂಜಾಯ್ ಮಾಡಿದೆವು, ಗಮ್ಮತ್ತಾಯ್ತು.
La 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 e dam dam na e e waka waka e e dam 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 e e.
dance ಮಾಡಿದಲ್ಲ ಕಿಯಾ, Classical version ಅದು ಕಿಯಾ.
ಖುಷಿ ಆಯ್ತು. ಓಪನ್ ಓಪನ್ ಮಾಡ.
ಇನ್ನು ಇದು ಗಿಫ್ಟ್ ಓಪನ್ ಮಾಡಿದ್ರೆ ನಮ್ಗೆ ನಿದ್ದೆ ಬರುದಿಲ್ಲ. ವೇಟ್ ಮಾಡಿ ಬಾಬಾ, ವೇಟ್ ಮಾಡಿ. ತಾಯಂದಿರಿಗೆ ಸಹ ಗೇಮ್ ಇತ್ತು, ತಾಯಂದಿರಿಗೆ ಸಹ ಗೇಮಲ್ಲಿ ಒಂದು ಪ್ರೈಸ್ ಸಿಕ್ಕಿತ್ತು. ಇವಳಿಗೆ ಸೆಕೆಂಡ್ ಪ್ರೈಸ್ ಸಿಕ್ಕಿದ್ದು ಗೇಮಲ್ಲಿ. ಕಿಯಾರಾಗೆ ಸಹ ಪ್ರೈಸ್ ಸಿಕ್ಕಿತ್ತು, ಮಮ್ಮಗೆ ಸಹ ಪ್ರೈಸ್ ಸಿಕ್ಕಿತ್ತು. ಎಂತ ಪಾರ್ಟಿ ಕೊಡ್ತಿ ಮಗ ನಂಗೆ?
ಮಿಲಿ ಇದು ಜ್ಯೂಸ್.
ಇದಾ ಇಷ್ಟೇಯಾ?
Open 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 open.
open ಮಾಡಿ ನೀನೇ ಕುಡಿಯುವುದಾ? ಈ ಸ್ಪೆಷಲ್ ಒಕೇಶನ್ ಅಲ್ಲಿ ತಮಗೇನು ಹೇಳಲು ಇಷ್ಟಪಡ್ತೀರಾ?
Thank you all of you.
ಆ, ಮತ್ತೆ
I love you.
ಮತ್ತೆ
I love you.
God bless you all.
God bless you all.
ಇದನ್ನೀಗ ಓಪನ್ ಮಾಡಿ ನೋಡುವ ಇಲ್ಲಿದ್ದವ್ರು ಎಂತ ಕೊಡ್ತಾರೆ ಗಿಫ್ಟ್ ಆಗಿ ಅಂತೇಳಿ. ಕಾರಿನಲ್ಲಿ ಎಂತ ಗಿಫ್ಟ್ ಕೊಡ್ತಾರೆ ನೋಡುವ, ಬನ್ನಿ ಓಪನ್ ಮಾಡು.
Yay! ಅಯ್ಯೋ,
ವೇಟ್ ಮಾಡು, wait.
Open, open, oh. Yeah,
Oh,
let's go.
cups and saucers.
ಅಲ್ಲ.
Cup ಮತ್ತೆ ಸಾಸರ್ ಕೊಟ್ಟಿದ್ದಾರೆ. ಸಾಸರ್ ಮತ್ತೆ ಇದು ಕಪ್. ಬ್ಯೂಟಿಫುಲ್ ಆದ ಕಪ್, ಬ್ಯೂಟಿಫುಲ್ ಆದ ಕಪ್. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಸಿಕ್ಸ್ತ್ ಮಾರ್ಚಿಗೆ ಅಲಿಸಾರ್ ಅವರ ಬರ್ಡೇ, ಫೋರ್ತ್ ಬರ್ಡೇ ಅಲಿಸಾದು. Happy birthday Alisa, God bless you with all good health, wealth, wisdom and happiness always. Sixteenth ಮಾರ್ಚಿಗೆ Joslin ರವರ ಬರ್ಡೇ. ಹ್ಯಾಪಿ ಬರ್ಡೇ ಜೋಸ್ಲಿನ್ ರವರೇ, God bless you with all good health, wealth and happiness always. ಖುಷಿಯಾಗಿ ನಿಮ್ಮ ಬರ್ಡೇ ಅನ್ನು ಸೆಲೆಬ್ರೇಟ್ ಮಾಡಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬಾ ತುಂಬಾ ಇಷ್ಟ ಆದ್ರೆ ಕಮೆಂಟ್ ಹಾಗೂ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ ಟೇಕ್ ಕೇರ್, ಬಾಯ್ ಬಾಯ್.
Here we meet once again.